ಪ್ರಾಚೀನ ಕಾಲದಲ್ಲಿ ಬಿಲ್ಲುಗಾರರು ಯಾವಾಗಲೂ ತಮ್ಮ ಬಿಲ್ಲು ಮತ್ತು ಬಾಣಗಳನ್ನು ತಮ್ಮೊಂದಿಗೆ ಇಟ್ಟುಕೊಂಡಿರುತ್ತಿದ್ದರು. ಹೀಗೆ ಶ್ರೀರಾಮ ಕೂಡ ಸದಾ ತನ್ನೊಂದಿಗೆ ಒಂದು ಬಿಲ್ಲನ್ನು ಇಟ್ಟುಕೊಳ್ಳುತ್ತಿದ್ದನು. ಶ್ರೀರಾಮರ ಬಿಲ್ವಿದ್ಯೆ ಕೌಶಲ್ಯದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ರಾಮನ ಬಳಿ ಇದ್ದ ಬಿಲ್ಲು ಪವಾಡದ ರೀತಿ ಕೆಲಸ ಮಾಡುತ್ತಿತ್ತು ಅಂತ Ramayana ದಲ್ಲಿ ಉಲ್ಲೇಖಿಸಲಾಗಿದೆ. ಶ್ರೀರಾಮ ಬಳಸುತ್ತಿದ್ದ ಬಿಲ್ಲಿನ ಹೆಸರೇನು ಅಂತ ಎಷ್ಟು ಜನರಿಗೆ ಗೊತ್ತು? ಆ ಬಿಲ್ಲನ್ನು ಹೇಗೆ ತಯಾರು ಮಾಡಲಾಯಿತು ಅಂತ ನಿಮಗೆ ಗೊತ್ತಿದೆಯಾ? ಹಾಗಾದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ರಾಮ ಹಾಗೂ ರಾಮನ ಮೂರು ಸಹೋದರರಿಗೆ ಗುರು ವಸಿಷ್ಠರೇ ಬಿಲ್ಲು ಬಾಣಗಳನ್ನು ಬಳಸುವುದನ್ನು ಕಲಿಸಿಕೊಟ್ಟರು. ಸಾಮಾನ್ಯವಾಗಿ ಎಲ್ಲ ಬಿಲ್ಲುಗಾರರು ತಮ್ಮ ಬಿಲ್ಲುಗಳನ್ನು ತಾವೇ ಸಿದ್ಧಪಡಿಸಿಕೊಳ್ಳುತ್ತಿದ್ದರಂತೆ. ಪ್ರಾಚೀನ ಕಾಲದಲ್ಲಿ ಬಿಲ್ಲುಗಾರರು ಯಾವಾಗಲೂ ತಮ್ಮ ಬಿಲ್ಲು ಮತ್ತು ಬಾಣಗಳನ್ನು ತಮ್ಮೊಂದಿಗೆ ಇಟ್ಟುಕೊಂಡಿರುತ್ತಿದ್ದರು. ಹೀಗೆ ಶ್ರೀರಾಮ ಕೂಡ ಸದಾ ತಮ್ಮೊಂದಿಗೆ ಒಂದು ಬಿಲ್ಲನ್ನು ಇಟ್ಟುಕೊಳ್ಳುತ್ತಿದ್ದರು. ಹೀಗೆ ಶ್ರೀರಾಮ ಇಟ್ಟುಕೊಳ್ಳುತ್ತಿದ್ದ ಬಿಲ್ಲಿನ ಹೆಸರು ಕೋದಂಡ. ಹೀಗಾಗಿಯೇ ಶ್ರೀರಾಮನನ್ನು ಕೋದಂಡರಾಮ ಎಂದು ಕರೆಯಲಾಗುತ್ತದೆ. ಕೋದಂಡ ಎಂದರೆ ಬಿದಿರಿನಿಂದ ಸಿದ್ಧವಾಗಿದೆ ಎಂಬರ್ಥ ನೀಡುತ್ತದೆ. ಈ ವಿಡಿಯೋ ಇಷ್ಟ ಆದಲ್ಲಿ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು.